ಅಂಕೋಲಾದ ಮಟ್ಕಾ ಆಡಿಸುತ್ತಿರುವ ಅಂಗಡಿಗಳ ಮೇಲೆ ನೂತನ ಸಿಪಿಐ ಚಂದ್ರಶೇಖರ್ ಮಠಪತಿ ದಾಳಿ. ಮಟ್ಕಾ ಮಂತ್ಲಿ ಆಟಕ್ಕೆ ಬ್ರೇಕ್, ಓಸಿ ಬುಕ್ಕಿಗಳ ಕನಸು ನುಚ್ಚು ನೂರು. ಪಟ್ಟಣದ ಪ್ರಮುಖ ಪ್ರದೇಶದಲ್ಲಿ ಗಸ್ತು ತಿರುಗುತ್ತಿರುವ ಪೊಲೀಸ್ ಪಡೆ. ಅಂಕೋಲಾ ತಾಲೂಕಿನ ಪಟ್ಟಣ ಪ್ರದೇಶದಲ್ಲಿ ನಿನ್ನೆ ಮಂಗಳವಾರ ನೂತನ ಸಿಪಿಐ ಚಂದ್ರಶೇಖರ್ ಮಠಪತಿಯವರು ತಮ್ಮ ಸಿಬ್ಬಂದಿಗಳ ಜೊತೆ ಏಕಕಾಲದಲ್ಲಿ ಮೂರು ಕಡೆ ಅಕ್ರಮ ಮಟ್ಕಾ ದಂಧೆ ನಡೆಸುತ್ತಿರುವ ಶಂಕಿತ ಅಂಗಡಿಗಳ ಮೇಲೆ ಹಠಾತ್ ದಾಳಿ ಮಾಡಿ ಮಟ್ಕಾ ಬರೆಯುತ್ತಿದ್ದ ಪಟ್ಟಿಯನ್ನು, ನಗದನ್ನು ವಶಪಡಿಸಿಕೊಂಡು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಮಟ್ಕಾ ಆಟಕ್ಕೆ ಬ್ರೇಕ್ ಹಾಕಿದ ನೂತನ ಸಿಪಿಐ. ಅಂಕೋಲಕ್ಕೆ ನೂತನ ಸಿಪಿಐ ಬರುತ್ತಾರೆ, ಮಂತ್ಲಿ ಆಟ ಚಾಲು ಆಗುತ್ತದೆ ಎಂದು ಬಕಪಕ್ಷಿಯಂತೆ ಕಾಯುತ್ತಿದ್ದ ಓಸಿ ಬುಕ್ಕಿಗಳ ಕನಸು ಇದೀಗ ನುಚ್ಚುನೂರಾಗಿದೆ. ಅಂಕೋಲಕ್ಕೆ ಕಾಲಿಟ್ಟ ನೂತನ ಸಿಪಿಐ ಚಂದ್ರಶೇಖರ್ ಮಠಪತಿಯವರು ಈಗಾಗಲೇ ತಮ್ಮ ಸಿಬ್ಬಂದಿಗಳಿಂದ ಅಂಕೋಲಾದ ಮಟ್ಕಾ ಮಾಫಿಯಾಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿದುಕೊಂಡು ತಾವೇ ಖುದ್ದಾಗಿ ಮಟ್ಕಾ ದಂಧೆಯ ಬುಕ್ಕಿಗಳನ್ನು ಹೆಡೆಮುರಿ ಕಟ್ಟಲು ಫೀಲ್ಡ್ಗೆ ಇಳಿದಿದ್ದಾರೆ. ರಾಜ ಕಳೆ ಬಂದ ಅಂಕೋಲಾ ಪೊಲೀಸ್ ಠಾಣೆ. ಕಳೆದ ಕೆಲವು ದಿನಗಳ ಹಿಂದೆ ಅಂಕೋಲ ಪೊಲೀಸ್ ಠಾಣೆಗೆ ನೂತನವಾಗಿ ಅಧಿಕಾರ ವಹಿಸಿಕೊಂಡಿದ್ದ ಚಂದ್ರಶೇಖರ ಮಠಪತಿ ಇವರ ಆಗಮನದಿಂದ ಠಾಣೆಗೆ ರಾಜ ಕಳೆ ಬಂದಂತಾಗಿದೆ. ಖಡಕ್ ನಿಲುವು ತಾಳುವುದರ ಮೂಲಕ ಭ್ರಷ್ಟರಿಗೆ ನಡುಕ ಹುಟ್ಟಿಸುತ್ತಿದ್ದಾರೆ. ಸಾರ್ವಜನಿಕರ ದೂರುಗಳು ಬಂದಾಗ ಶಾಂತಚಿತ್ತವಾಗಿ ಆಲಿಸಿ ನೊಂದವರಿಗೆ, ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಕೊಡಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತಿರುವ ನೂತನ ಸಿಪಿಐ ಚಂದ್ರಶೇಖರ್ ಮಠಪತಿ ಅವರ ಕಾರ್ಯಕ್ಕೆ ಪ್ರಜ್ಞಾವಂತ ಯುವ ಜನತೆಯಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಅಂಕೋಲಾದ ಪ್ರಮುಖ ಪ್ರದೇಶದಲ್ಲಿ ಸಿಪಿಐ, ಪಿಎಸ್ಐ ಸಿಬ್ಬಂದಿಗಳು ಫೂಟ್ ಪೆಟ್ರೋಲಿಂಗ್ ಮಾಡಿ ಕಾನೂನು ಅರಿವು ಮೂಡಿಸುತ್ತಿದ್ದಾರೆ. ನಿನ್ನೆ ಸಂಜೆ 5:45 ಸಮಯಕ್ಕೆ ಅಂಕೋಲಾ ಪೊಲೀಸ್ ಠಾಣೆಯ ಸಿಪಿಐ ಚಂದ್ರಶೇಖರ ಮಠಪತಿ, ಪಿಎಸ್ಐಗಳಾದ ಉದ್ದಪ್ಪ, ಸುನಿಲ ಹಾಗೂ ಇತರ ಸಿಬ್ಬಂದಿಗಳು ಅಂಕೋಲಾದ ಬಸ್ಟ್ಯಾಂಡ್ಗೆ ಗಸ್ತು ತಿರುಗಿ ಫೂಟ್ ಪೆಟ್ರೋಲಿಂಗ್ ಮಾಡಿ ಕಾನೂನು ಅರಿವು ಮೂಡಿಸಿದ್ದಾರೆ. ಅಂಕೋಲಾದ ಕೆಳಗಿನ ಮಂಜುಗುಣಿ ಪ್ರದೇಶದಲ್ಲಿ ಹಗಲು ರಾತ್ರಿ ಎನ್ನದೇ ಅಕ್ರಮ ಮಟ್ಕ ದಂಧೆ ನಡೆಯುತ್ತಿದೆಯಂತೆ, ಸಿಪಿಐ ಸರ್ ಗಮನಕ್ಕೆ. ಅಂಕೋಲ ತಾಲೂಕಿನ ಕೆಳಗಿನ ಮಂಜುಗುಣಿ ಬಂದರು ಪ್ರದೇಶದಲ್ಲಿಯೂ ಕೂಡ ಹಗಲು ರಾತ್ರಿ ಎನ್ನದೆ ರಾಜಾರೋಷವಾಗಿ ಮನೆಹಾಳು ಮಟ್ಕಾ ದಂಧೆ ನಿರಾತಂಕವಾಗಿ ನಡೆಯುತ್ತಿದ್ದು, ನಾಗಪ್ಪ, ರಾಜು ಎಂಬ ಎರಡು ಹೆಸರಿನ ವ್ಯಕ್ತಿಗಳು ಈ ಅಕ್ರಮ ಮಟ್ಕಾ ದಂಧೆಯನ್ನು ನಿರಾತಂಕವಾಗಿ ನಡೆಸುತ್ತಿದ್ದಾರೆ ಎಂದು ಮಾಹಿತಿ ಇದ್ದು, ಇವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲು ಅಲ್ಲಿನ ಸ್ಥಳೀಯ ಸಾರ್ವಜನಿಕರು Vikasavahini ಮೂಲಕ ಅಂಕೋಲಾ ಠಾಣೆಯ ಸಿಪಿಐ ರವರಿಗೆ ಆಗ್ರಹಿಸಿದ್ದಾರೆ.